ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭೂಮಿ ಮೇಲೆ ಅತಿ ಹೆಚ್ಚು ಜನ ಒಂದೆಡೆ ಸೇರುವ ಅತಿ ದೊಡ್ಡ ಆಚರಣೆ ಎಂಬ ಖ್ಯಾತಿಗೆ ಪಾತ್ರವಾದ ಮಹಾಕುಂಭಮೇಳ ಸೋಮವಾರ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆರಂಭವಾಗಲಿದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಲು ಈಗಾಗಲೇ ಲಕ್ಷಾಂತರ ಜನ ಪ್ರಯಾಗ್ರಾಜ್ನಲ್ಲಿ ಸೇರಿದ್ದಾರೆ. ಕುಂಭಮೇಳ ಆರಂಭವಾಗುವುದಕ್ಕೆ ಎರಡು ದಿನ ಬಾಕಿ ಇದ್ದರೂ ಶನಿವಾರವೇ ಇಪ್ಪತ್ತೈದು ಲಕ್ಷ ಮಂದಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಸೋಮವಾರದ ದಿನ ಮೊದಲ ಶಾಹಿ ಸ್ನಾನ ನಡೆಯಲಿದ್ದು, ಇದರಲ್ಲಿ ಭಾಗಿಯಾಗಲು ಈಗಾಗಲೇ ಜನ ಪ್ರಯಾಗರಾಜ್ಗೆ ಪ್ರಯಾಣ ಬಳಸಿದ್ದಾರೆ. ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ಭಕ್ತಿ ಮತ್ತು ಜ್ಞಾನದ ಮಹಾ ಸಮ್ಮಿಳನವೇ ಕುಂಭಮೇಳ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯಲಿದ್ದು, ಹಠಯೋಗಿಗಳು, ಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು ಹಾಗೂ ಭಕ್ತರು ಆಗಮಿಸಿ ಈ ಮಹಾ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವ ಮಹಾ ಕುಂಭಮೇಳ ಈ ಬಾರಿ ಘಟಿಸುತ್ತಿದೆ. ಕುಂಭಮೇಳ ಎಂದರೇನು? ಕುಂಭ ಎಂದರೆ ಮಡಿಕೆ ಹಾಗೂ ಮೇಳ ಎಂದರೆ ಒಗ್ಗೂಡುವುದು ಎಂದರ್ಥ. ಪುರಾಣಗಳ ಪ್ರಕಾರ ಅಮೃತ ಕಲಶದ ಬಿಂದು ಬಿದ್ದು ಸೃಷ್ಟಿಯಾದ ನಾಲ್ಕು ಜಾಗಗಳಲ್ಲಿ ಅಮೃತ ರೂಪದ ನದಿಗಳು ಹುಟ್ಟುತ್ತವೆ ಅಂತೆ. ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದು ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹೀಗಾಗಿ ಆ ದಿನವನ್ನು ಸಾಧುಗಳು, ಸಂತರು, ಭಕ್ತರು ಒಗ್ಗೂಡಿ ಪುಣ್ಯಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುತ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸುವ ಮಹಾಮೇಳವೇ ಕುಂಭಮೇಳ. ಮತ್ತೊಂದು ಮೂಲಗಳ ಭಾರತೀಯ ಉಪಖಂಡದಾದ್ಯಂತ ಹಿಂದೂ ಮಠಗಳು, ಸಾಧುಗಳು, ಸಂತರುಗಳನ್ನು ಒಗ್ಗೂಡಿಸಿ ತಾತ್ವಿಕ ಚರ್ಚೆಗಳನ್ನು ನಡೆಸಲೆಂದು ಎಂಟನೆಯ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರಿಂದ ಈ ಆಚರಣೆ ಶುರುವಾಯಿತು. ಹನ್ನೆರಡು ವರ್ಷಕ್ಕೆ ಪೂರ್ಣಕುಂಭ, ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾಕುಂಭಮೇಳ ಎಂಬ ನಾಲ್ಕು ವಿಧಗಳಿವೆ. ಪ್ರತಿ ಮೂರು ವರ್ಷದ ಮೇಳಗಳನ್ನು ಕುಂಭಮೇಳ ಎನ್ನಲಾಗುತ್ತದೆ. ಆರು ವರ್ಷಕ್ಕೆ ಒಮ್ಮೆ ನಡೆಯುವುದನ್ನು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವುದನ್ನು ಪೂರ್ಣ ಕುಂಭ. ಜೊತೆಗೆ ಗುರುಗ್ರಹವು ಸೂರ್ಯನನ್ನು ಸುತ್ತಿ ಬರಲು ಹನ್ನೆರಡು ವರ್ಷ ಬೇಕಾಗು. ಹಾಗಾಗಿ ಗ್ರಹಗತಿ ಆಧಾರದ ಮೇಲೆ ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭಮೇಳ ನಡೆಯುತ್ತದೆ. ನೂರ ನಲವತ್ನಾಲ್ಕು ವರ್ಷದ ಮಹಾಕುಂಭ. ಪುರಾಣ ಪ್ರಕಾರ ಸಮುದ್ರ ಮಂಥನದಲ್ಲಿ ದೊರೆತ ಅಮೃತ ಕಲಶವು ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ತೆಗೆದುಕೊಂಡು ಓಡಿ ಹೋಗುತ್ತಾನೆ. ಆತನ ರಕ್ಷಣೆಗೆ ದೇವತೆಗಳು ಸೂರ್ಯ, ಚಂದ್ರ, ಶನಿ, ಗುರು ಗ್ರಹವನ್ನು ಆಯೋಜಿಸಿರುತ್ತಾರೆ. ಈ ಗ್ರಹವು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಈ ಸಂದರ್ಭದಲ್ಲಿ ನಡೆಯುವ ಪೂರ್ಣ ಕುಂಭಮೇಳವೇ ಮಹಾಕುಂಭಮೇಳ. ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳಗಳು. ಇಂದ್ರನ ಮಗ ಜಯಂತನು ಅಮೃತವನ್ನು ಎಲ್ಲರ ಕಣ್ತಪ್ಪಿಸಿ ತೆಗೆದುಕೊಂಡು ಹೋಗುತ್ತಿರುವಾಗ ಆತ ನಾಲ್ಕು ಕಡೆ ಕುಂಭವನ್ನು ಕೆಳಗಿಟ್ಟಿದ್ದನಂತೆ. ಅಲ್ಲೇ ವಿವಿಧ ಕುಂಭಮೇಳಗಳು ನಡೆಯುತ್ತವೆ. ಪ್ರಯಾಗರಾಜ್ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ, ತ್ರಿವೇಣಿ ಸಂಗಮ ಕ್ಷೇತ್ರವಾದ ಉತ್ತರ ಪ್ರದೇಶದ ಪ್ರಯಾಗರಾಜ್ ಕುಂಭಮೇಳ ನಡೆಯುವ ಪ್ರಮುಖ ಸ್ಥಳ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ಸರತಿಯಂತೆ ಪ್ರಯಾಗರಾಜ್ನಲ್ಲೂ ನಡೆಯುತ್ತದೆ. ಅದರ ಹೊರತಾಗಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭವೂ ನಡೆಯುತ್ತದೆ. ಎರಡನೆಯದಾಗಿ ಹರಿದ್ವಾರ. ಉತ್ತರಾಖಂಡದ ಗಂಗಾ ತಟದ ಹರಿದ್ವಾರ ದೈವ ಭೂಮಿ ಎಂದೇ ಕರೆಸಿಕೊಂಡಿರುವ ಸ್ಥಳ.
ಕುಂಭ, ಅರ್ಧ ಕುಂಭ, ಪೂರ್ಣ ಕುಂಭ ಇಲ್ಲಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಕುಂಭಮೇಳ ಜರುಗಿತ್ತು. ಇನ್ನು ಮೂರನೆಯದಾಗಿ ನಾಸಿಕ್. ಮಹಾರಾಷ್ಟ್ರದ ನಾಸಿಕ್ ಗೋದಾವರಿ ನದಿ ತೀರದಲ್ಲಿ ಸರತಿಯಂತೆ ಕುಂಭಮೇಳ ನಡೆಯುತ್ತವೆ. ಇಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭವು ನಡೆಯುತ್ತದೆ. ಎರಡು ಸಾವಿರದ ಹದಿನೈದರಲ್ಲಿ ನಾಸಿಕ್ ಪೂರ್ಣಕುಂಭ ನೆರವೇರಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಪೂರ್ಣಕುಂಭ ಜರುಗಲಿದೆ. ನಾಲ್ಕನೆಯ ಸ್ಥಳ ಉಜ್ಜಯಿನಿ. ಮಧ್ಯಪ್ರದೇಶದ ಉಜ್ಜಯಿನಿ ಶೈವ ಧಾರ್ಮಿಕ ಕ್ಷೇತ್ರ ಶಿಪ್ರಾ ನದಿ ತಟದಲ್ಲಿಯೂ ಕುಂಭಮೇಳ ಜರುಗುತ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಇಲ್ಲಿ ಪೂರ್ಣಕುಂಭ ನೆರವೇರಿತ್ತು. ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿಯೂ ಪೂರ್ಣಕುಂಭ ನಡೆಯಲಿದೆ. ಪ್ರತಿ ಕುಂಭಮೇಳಗಳನ್ನು ಆಯಾ ಅಖಾಡಗಳು ನೇತೃತ್ವ ವಹಿಸುತ್ತವೆ. ಸಂತರು, ಸಾಧುಗಳು, ವಿದ್ವಾಂಸರು, ಹಠಯೋಗಿ, ನಾಗ ಸಾಧುಗಳು, ಅಘೋರಿಗಳು, ಕಾಪಾಲಿಗಳು ಹೀಗೆ ಸಾಧು ಸಂತರ ಪರಂಪರೆಯಲ್ಲಿ ವಿಶಿಷ್ಟ ಸಾಧನೆಗೆ ಮುಂದಾಗಿರುವ ಸಂತರ ಗುಂಪುಗಳನ್ನೇ ಅಖಾಡ ಎನ್ನುತ್ತೇವೆ. ನಂತರ ಈ ಅಖಾಡವು ಕುಂಭ ಪ್ರವೇಶಿಸುವುದೇ ವೈಭೋಗ. ಕುದುರೆ, ಆನೆ, ರಥಗಳ ಮೇಲೇರಿ ಸಾಧುಗಳು ಕುಂಭ ಪ್ರವೇಶಿಸುತ್ತಾರೆ. ಹದಿಮೂರು ಅಖಾಡಗಳು ಭಾಗಿ. ನಂತರ ಒಟ್ಟು ಹದಿಮೂರು ಅಖಾಡಗಳು ಮೇಳಗಳಲ್ಲಿ ಭಾಗಿಯಾಗುತ್ತವೆ. ಈ ಪೈಕಿ ಮಹಾನಿರ್ವಾಣಿ, ಅಟಲ್, ನಿರಂಜನಿ, ಆನಂದ ಜುನಾ, ಅವಾಹರ್, ಅಗ್ನಿ, ಶೈವ ಅಖಾಡಗಳಾಗಿದ್ದರೆ ನಿರ್ವಾಣಿ, ದಿಗಂಬರ, ನಿರ್ಮೋಹಿ ವೈಷ್ಣವ ಅಖಾಡಗಳು, ಬಾರಾ ಪಂಚಾಯ್ತಿ ಉದಾಸೀನ್, ಛೋಟಾ ಉದಾಸೀನ್, ನಿರ್ಮಲ್ ಸಿಖ್ ಅಖಾಡಗಳಾಗಿವೆ. ಪಾಪ ಕಳೆಯುವ ಶಾಹಿ ಸ್ನಾನ. ಕುಂಭಮೇಳದ ಆಚರಣೆಗಳ ಪೈಕಿ ಶಾಹಿ ಸ್ನಾನಕ್ಕೆ ವಿಶೇಷ ಸ್ಥಾನವಿದೆ. ಸಾಧು ಸಂತರು ಪುಣ್ಯತಿಥಿಯಂದು ಅಮೃತ ಬಿಂದುವಿನಿಂದ ಸೃಷ್ಟಿಯಾದ ನದಿಗಳಲ್ಲಿ ಮಿಂದೇಳುವ ಪ್ರಕ್ರಿಯೆ ಶಾಹಿ ಸ್ನಾನ. ಸಂತರೆಲ್ಲರೂ ನದಿಯಲ್ಲಿ ಮಿಂದೇಳುತ್ತಾರೆ. ಅಘೋರಿಗಳು ಕತ್ತಿ ಝಳಪಿಸುತ್ತಾ ಭೋಲೆನಾಥ ಎನ್ನುತ್ತಾ ಮೀಯುತ್ತಾರೆ. ಭಕ್ತರು ಶಾಹಿ ಸ್ನಾನದ ದಿನಗಳಲ್ಲಿ ಕುಂಭಕ್ಕೆ ಆಗಮಿಸಿ ನದಿಗಳಲ್ಲಿ ಮಿಂದೇಳುತ್ತಾರೆ. ಇದರಿಂದ ಪಾಪಗಳು ಕಳೆಯುತ್ತವೆ ಎಂಬ ನಂಬಿಕೆ. ಮಿಂದವರಿಗಂತೂ ಅವರ ಪೂರ್ವಜನಿಗೂ ಮುಕ್ತಿ ಸಿಗುತ್ತದೆ ಎಂಬ ಪ್ರತೀತಿ ಇದೆ. ಕುಂಭ ನಡೆದ ಸಂಪೂರ್ಣ ಅವಧಿಯಲ್ಲಿ ಹಲವು ಪುಣ್ಯತಿಥಿಗಳನ್ನು ಶಾಹಿ ಸ್ನಾನವನ್ನು ನಡೆಯುತ್ತದೆ. ಕುಂಭದ ಪೌರಾಣಿಕ ಹಿನ್ನೆಲೆ. ಪುರಾಣ ಪ್ರಕಾರ ಸಮುದ್ರ ಮಥನ ಈ ವೇಳೆ ದೊರೆತ ಅಮೃತವನ್ನು ವಿಷ್ಣು ಮೋಹಿನಿ ರೂಪ ತಾಳಿ ಅಸುರರ ಕಣ್ತಪ್ಪಿಸಿ ಕೊಂಡೊಯ್ಯುವಾಗ ಕುಂಭದಿಂದ ನಾಲ್ಕು ಹನಿ ಭೂಮಿ ಮೇಲೆ ಬಿದ್ದಿದ್ದು, ಅದೇ ಜಾಗದಲ್ಲಿ ಮೇಳ ಆಚರಿಸಲಾಗುತ್ತದೆ. ಮತ್ತೊಂದು ಕತೆ ಪ್ರಕಾರ ಇಂದ್ರನ ಮಗ ಜಯಂತ ಕುಂಭ ಪಡೆದುಕೊಂಡು ಓಡುತ್ತಾರೆ. ರಾಕ್ಷಸರು ಬೆನ್ನಟ್ಟುತ್ತಿರುವಾಗ ಜಯಂತನ ಸುರಕ್ಷತೆಗೆ ಸೂರ್ಯ, ಚಂದ್ರ, ಶನಿ, ಬೃಹಸ್ಪತಿ ಗ್ರಹ ನಿಲ್ಲುತ್ತಾರೆ. ಹನ್ನೆರಡು ದಿನ ಓಡುತ್ತಿದ್ದಲೇ ಇದ್ದ ಜಯಂತ್ ಈ ನಡುವೆ ನಾಲ್ಕು ಸ್ಥಳಗಳಲ್ಲಿ ಕುಂಭ ಕೆಳಗಿಟ್ಟಿದ್ದನಂತೆ. ಆ ನಾಲ್ಕು ಸ್ಥಳಗಳನ್ನೇ ಗ್ರಹಗಳು ವಿಶಿಷ್ಟ ರಾಶಿಗಳಲ್ಲಿ ನಿಂತು ಕುಂಭ ರಕ್ಷಿಸುತ್ತಿದ್ದರಂತೆ. ಆ ಸ್ಥಳದಲ್ಲಿ ಕುಂಭ ನಡೆಯುತ್ತದೆ ಎಂದು ಹೇಳಲಾಗುತ್ತಿದೆ. ಮಹಾಕುಂಭ ಮೇಳಕ್ಕಾಗಿ ಉತ್ತರ ಪ್ರದೇಶದ ಸರ್ಕಾರವು ಸುಮಾರು ಏಳು ಸಾವಿರ ಕೋಟಿ ರು ಅನ್ನು ನಾನಾ ರೀತಿಯ ಮೂಲ ಸೌಕರ್ಯ ಅಭಿವೃದ್ಧಿಗಾಗಿ ಹೂಡಿಕೆ ಮಾಡುತ್ತಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರದ ನೆರವು ಬೇರೆ. ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಈ ಬಗ್ಗೆ ಸಿದ್ಧತೆ ಪ್ರಾರಂಭವಾಗಿತ್ತು. ಪ್ರಯಾಗರಾಜ್ ಮೇಳ ಪ್ರಾಧಿಕಾರ ಎಂಬ ಹೆಸರಿನಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಲಾಗಿತ್ತು.
ಇದು ಒಂದರ್ಥದಲ್ಲಿ ನಭೋತೋ ಎಂಬ ಸಿದ್ಧತೆ. ಚಿಕ್ಕ ಪುಟ್ಟದ್ದು ಸೇರಿ ಸುಮಾರು ಐನೂರ ನಲವತ್ತೊಂಬತ್ತು ಮೂಲ ಸೌಕರ್ಯ ಪ್ರಾಜೆಕ್ಟ್ಗಾಗಿ ಈ ಹಣ ವಿನಿಯೋಗಿಸಲಾಗುತ್ತಿತ್ತು. ಹತ್ತು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಿ ಅದನ್ನು ಇಪ್ಪತ್ತೈದು ಹೆಕ್ಟೇರ್ಸ್ಗಳಲ್ಲಿ ವಿಭಜಿಸಿ ಯೋಜನೆ ರೂಪಿಸಲಾಗಿದೆ. ಕುಂಭದ ಸೆಂಟರ್ ಆಫ್ ಅಟ್ರಾಕ್ಷನ್ ಎಂದು ಪರಿಗಣಿಸಲ್ಪಟ್ಟ ಸಂಗಮ ಪ್ರದೇಶದಲ್ಲಿ ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಪಾರ್ಕಿಂಗ್ ಏರಿಯಾ ಸ್ಥಾಪಿಸಲಾಗಿದೆ. ಇಲ್ಲಿ ಸ್ಥಳೀಯ ವಾಹನಗಳನ್ನು ಹೊರತುಪಡಿಸಿ ಐದು ಲಕ್ಷ ಕಾರುಗಳನ್ನು ನಿಲ್ಲಿಸಬಹುದಂತೆ. ಇದುವರೆಗೆ ಹದಿನಾಲ್ಕು ಫ್ಲೈ ಓವರ್, ಹದಿನಾಲ್ಕು ಅಂಡರ್ ಪಾಸ್, ಒಂಬತ್ತು ಕಾಂಕ್ರೀಟ್ ಘಾಟ್, ನದಿ ಪ್ರದೇಶಗಳಲ್ಲಿ ಏಳು ಸುಸಜ್ಜಿತ ರಸ್ತೆ, ಹನ್ನೆರಡು ಕಿಲೋಮೀಟರ್ ಉದ್ದದ ತಾತ್ಕಾಲಿಕ ಘಾಟ್, ಒಂದೂವರೆ ಲಕ್ಷ ಶೌಚಾಲಯ, ಹತ್ತು ಸಾವಿರ ನೈರ್ಮಲ್ಯ ಕಾರ್ಯಕರ್ತರು, ಒಂದು ಪಾಯಿಂಟ್ ಆರು ಲಕ್ಷ ಟೆಂಟ್, ಅರವತ್ತೇಳು ಸಾವಿರ ಬೀದಿ ದೀಪ, ಎರಡು ಸಾವಿರ ಸೋಲಾರ್ ಹೈಬ್ರಿಡ್ ಬೀದಿ ದೀಪ, ಎರಡು ವಿದ್ಯುತ್ ಸಬ್ ಸ್ಟೇಷನ್, ಅರವತ್ತಾರು ಹೊಸ ಟ್ರಾನ್ಸ್ಫಾರ್ಮರ್, ಹತ್ತು ಸಾವಿರ ವಿದ್ಯುತ್ ಕಂಬ, ಸಾವಿರದ ಇನ್ನೂರ ನಲವತ್ತೊಂಬತ್ತು ಕಿಲೋಮೀಟರ್ ಉದ್ದದ ಕುಡಿಯುವ ನೀರಿನ ಪೈಪ್ಲೈನ್, ಇನ್ನೂರು ವಾಟರ್ ಎಟಿಎಂ, ಮುನ್ನೂರು ಪಂಟೂನ್ ಬ್ರಿಡ್ಜ್, ಪ್ರಯಾಣಿಕರನ್ನು ಸಂಗಮಕ್ಕೆ ಕರೆದೊಯ್ಯಲು ಐದು ಸಾವಿರ ಬಸ್ ವ್ಯವಸ್ಥೆ ಕಲ್ಪಿಸಿಕೊಳ್ಳಲಾಗಿದೆ. ಹದಿಮೂರು ಸಾವಿರ ಟ್ರಿಪ್ ರೈಲು ವ್ಯವಸ್ಥೆ. ಪ್ರಯಾಗರಾಜ್ನ ಒಂಬತ್ತು ರೈಲ್ವೆ ನಿಲ್ದಾಣಗಳು ಕುಂಭಮೇಳಕ್ಕೆ ಪ್ರವಾಸಿಗರನ್ನು ಸಂಪರ್ಕಿಸಲು ನರಮಂಡಲ ಎಂದರೆ ತಪ್ಪಲ್ಲ. ಒಂದು ಸಾವಿರ ರೆಗ್ಯುಲರ್ ಟ್ರಿಪ್ ಜೊತೆಗೆ ಮುಂದಿನ ನಲವತ್ತೈದು ದಿನಗಳ ಕಾಲ ದೇಶದ ನಾನಾ ಭಾಗಗಳಿಂದ ಹದಿಮೂ ಹದಿಮೂರು ಸಾವಿರ ಟ್ರಿಪ್ ರೈಲು ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕದ ಮೈಸೂರಿನಿಂದ ಒಟ್ಟು ಆರು ವಿಶೇಷ ರೈಲನ್ನು ಪ್ರಯಾಗರಾಜ್ಗೆ ಬಿಡಲಾಗುತ್ತದೆ. ಕನ್ನಡವೂ ಸೇರಿ ಒಟ್ಟು ಹನ್ನೆರಡು ಭಾಷೆಗಳಲ್ಲಿ ಹೆಲ್ಪ್ಲೈನ್ ಪ್ರವಾಸಿ ಮಾಹಿತಿ. ಭೂಮಿ ಮೇಲೆ ಬೃಹತ್ ಆಧ್ಯಾತ್ಮಿಕ ಸಂಗಮ ಪ್ರಯಾಗರಾಜ್ನ ಮಹಾಕುಂಭವು ತನ್ನದೇ ವಿಶಿಷ್ಟ ಕಾರಣಕ್ಕೆ ಗಮನ ಸೆಳೆಯುತ್ತಿದೆ. ಮಹಾಕುಂಭ ಮೇಳದಲ್ಲಿ ನಲವತ್ತೈದು ಕೋಟಿ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಒಟ್ಟಾರೆಯಾಗಿ ನಲವತ್ತೈದು ದಿನಗಳಲ್ಲಿ ಉತ್ತರ ಪ್ರದೇಶ ಸರ್ಕಾರ, ಕೇಂದ್ರದ ವಿವಿಧ ಇಲಾಖೆಗಳ ವಾಣಿಜ್ಯೋದ್ಯಮಿಗಳು ಸೇರಿ ಎರಡು ಲಕ್ಷ ಕೋಟಿ ರು ನಷ್ಟು ಆರ್ಥಿಕ ಚಟುವಟಿಕೆ ನಡೆಯುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ನೂರು ಅಡಿ ರಾಷ್ಟ್ರಧ್ವಜ ಮೆರವಣಿಗೆ. ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಲು ಆಗಮಿಸಿದ ಶ್ರೀ ಪಂಚಾಯಿತಿ ಅಖಾಡದ ಸಾಧುಗಳು ರವಿವಾರ ಉತ್ತರ ಪ್ರದೇಶ ಪ್ರಯಾಗರಾಜ್ನಲ್ಲಿ ಮೆರವಣಿಗೆ ನಡೆಸಿದರು. ಈ ವೇಳೆ ಅವರು ನೂರು ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ಮೆರವಣಿಗೆ ಮಾಡಿದ್ದು ವಿಶೇಷವಾಗಿತ್ತು. ಇದು ಸಾಕಷ್ಟು ಜನರ ಗಮನವನ್ನು ಸೆಳೆಯಿತು. ಇವಿಷ್ಟು ಕುಂಭಮೇಳದ ಬಗ್ಗೆ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.